ಬೆಂಗಳೂರು ಸಹಕಾರ ಹಾಲು ಒಕ್ಕೂಟ ಚುನಾವಣೆಗೆ ದಿನಾಂಕ ಫಿಕ್ಸ್. ಮೇ ಇಪ್ಪತ್ತೈದರ ಭಾನುವಾರದಂದು ಬಮೂಲ್ ನಿರ್ದೇಶಕರ ಸ್ಥಾನಕ್ಕೆ ಮತದಾನ. ಬಮೂಲ್ ಚುನಾವಣೆಗೆ ಈಗಾಗಲೇ ನಾಯಕರು ನಾಮಪತ್ರ ಸಲ್ಲಿಕೆ. ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರ ಮನವೊಲಿಕೆಗೆ ಸಾಕಷ್ಟು ಕಸರತ್ತು. ಒಟ್ಟು ಹದಿನಾಲ್ಕು ನಿರ್ದೇಶಕರ ಆಯ್ಕೆಗೆ ಚುನಾವಣೆ. ನೆಲಮಂಗಲ ಕ್ಷೇತ್ರ ಕೂಡ ಜಿದ್ದಾಜಿದ್ದಿನ ಮತದಾನ. ಎನ್ಡಿಎ ಅಭ್ಯರ್ಥಿಯಾಗಿ ಭವಾನಿ ಶಂಕರ್ ಬೈರೇಗೌಡ ಅಖಾಡಕ್ಕೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಹಾಲಿ ನಿರ್ದೇಶಕ ಭಾಸ್ಕರ್. ಭವಾನಿ ಶಂಕರ್ ಬೈರೇಗೌಡರ ಮುಂದೆ ಊಸ್ಟಾಗ್ತಾರ ಭಾಸ್ಕರ್? ತಾಲೂಕಿನಲ್ಲಿ ಭಾಸ್ಕರ್ ವಿರುದ್ಧ ರೈತರ ಅಸಮಾಧಾನ. ಲೂಟಿ ಭ್ರಷ್ಟಾಚಾರದ ಆರೋಪ ಹೊತ್ತ ಭಾಸ್ಕರ್. ಹಾಲಿ ಬಮೂಲ್ ನಿರ್ದೇಶಕರಾಗಿರುವ ಭಾಸ್ಕರ್ ನಿರ್ದೇಶಕರಾದ ಮೇಲೆ ಸಹಕಾರ ಸಂಘಗಳಿಗೆ ಭಾಸ್ಕರ್ ನೋ ರೆಸ್ಪಾನ್ಸ್. ಚುನಾವಣೆಯಲ್ಲಿ ಈ ಬಾರಿ ಭಾಸ್ಕರ್ಗೆ ಮಣ್ಣು ಮುಕ್ಕಿಸಲು ಮುಂದಾದ ರೈತರು. ನೆಲಮಂಗಲ ಕ್ಷೇತ್ರ ಕೂಡ ಜಿದ್ದಾಜಿದ್ದಿನ ಮತದಾನ. ಬೆಂಗಳೂರು ಸಹಕಾರ ಹಾಲು ಒಕ್ಕೂಟ ಬಮೂಲ್ ಚುನಾವಣೆಗೆ ದಿನಾಂಕ ಘೋಷಣೆಯಾಗಿದ್ದು, ಇದೇ ತಿಂಗಳ ಇಪ್ಪತ್ತೈದರ ಭಾನುವಾರದಂದು ಮತದಾನ ನಡೆಯಲಿದ್ದು, ಬಮೂಲ್ ನಿರ್ದೇಶಕರಾಗಿ ಯಾರು ಆಯ್ಕೆ ಆಗ್ತಾರೆ ಅನ್ನೋದೇ ರೈತಾಪಿ ವರ್ಗದ ಜನರು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಬಮೂಲ್ ಚುನಾವಣೆಗೆ ಈಗಾಗಲೇ ನಾಯಕರು ನಾಮಪತ್ರ ಸಲ್ಲಿಕೆ ಮಾಡಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರ ಮನವೊಲಿಕೆಗೆ ಸಾಕಷ್ಟು ಕಸರತ್ತುಗಳನ್ನು ನಡೆಸುತ್ತಿದ್ದಾರೆ. ಬೆಂಗಳೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಒಟ್ಟು ಹದಿನಾಲ್ಕು ನಿರ್ದೇಶಕರ ಆಯ್ಕೆಗೆ ಚುನಾವಣೆ ನಡೆಯಲಿದ್ದು, ಬೆಂಗಳೂರು ಗ್ರಾಮಾಂತರದ ನೆಲಮಂಗಲ ಕ್ಷೇತ್ರ ಕೂಡ ಜಿದ್ದಾಜಿದ್ದಿನ ಹೋರಾಟ ನಡೆಸುವುದು ಕೂಡ ಶತಸಿದ್ಧ. ಈಗಾಗಲೇ ಎನ್ಡಿಎ ಅಭ್ಯರ್ಥಿಯಾಗಿ ನೆಲಮಂಗಲ ರೈತಾಪಿ ವರ್ಗದ ಮೂಲ ರೈತರಾದ ಭವಾನಿಶಂಕರ್ ಬೈರೇಗೌಡ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಇನ್ನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಹಾಲಿ ನಿರ್ದೇಶಕ ಭಾಸ್ಕರ್ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಬನ್ನಿ, ಸ್ವಲ್ಪ ಇಬ್ಬರ ಸಾಧನೆಯನ್ನು ತಿಳಿಯೋಣ. ಭವಾನಿಶಂಕರ್ ಬೈರೇಗೌಡ ಮೂಲತಃ ರೈತಾಪಿ ಕುಟುಂಬದ ಹಿನ್ನೆಲೆಯುಳ್ಳ ಬೈರೇಗೌಡರು. ಅನಾದಿ ಕಾಲದಿಂದಲೂ ಹೈನುಗಾರಿಕೆಯನ್ನೇ ನಂಬಿಕೊಂಡು ಜೀವನ ನಡೆಸುತ್ತಿರುವ ಕುಟುಂಬ. ಈ ಹಿನ್ನೆಲೆಯಲ್ಲಿ ರೈತರ ಸಮಸ್ಯೆಗಳು ಹಾಗೂ ಅವರ ಕಷ್ಟ ಸುಖಗಳಿಗೆ ಸ್ಪಂದನೆಯಾಗುವ ಮೂಲಕ ತಾಲೂಕಿನ ರೈತರ ಜೀವನಾಡಿಯಾಗಲು ಬಯಸಿ ಭವಾನಿಶಂಕರ್ ಬೈರೇಗೌಡರು ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ. ಬೈರೇಗೌಡರು ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಸಹಕಾರ ಸಂಘಗಳಲ್ಲಿ ಅಧ್ಯಕ್ಷರು ಹಾಗೂ ನಿರ್ದೇಶಕರಾಗಿ ಸೇವೆ ಮಾಡಿರುವ ಅಪಾರ ಅನುಭವವನ್ನು ಹೊಂದಿದ್ದಾರೆ. ನೆಲಮಂಗಲ ಕ್ಷೇತ್ರದ ರೈತರಿಗೆ ದಾರಿಯಾಗಲು ಈ ಒಂದು ಚುನಾವಣೆ ಸೂಕ್ತ ಎಂದು ಚುನಾವಣೆ ಕಣಕ್ಕೆ ಧುಮುಕಿದ್ದಾರೆ. ಇನ್ನು ಭಾಸ್ಕರ್ ಈಗಾಗಲೇ ಹಾಲಿ ನಿರ್ದೇಶಕರಾಗಿ ಕೆಲಸ ನಿರ್ವಹಿಸುತ್ತಿದ್ದರೂ ಕೂಡ ತಾಲೂಕಿನ ರೈತರ ಜೊತೆ ಉತ್ತಮವಾದ ಬಾಂಧವ್ಯ ಇಟ್ಟುಕೊಳ್ಳದೇ ಇರುವುದರಿಂದ ಅವರ ಗೆಲುವು ಕಷ್ಟ ಸಾಧ್ಯ ಎಂದು ಅವರ ಆಪ್ತ ವಲಯದಲ್ಲೇ ಮಾತಾಡಿಕೊಳ್ಳುತ್ತಿದ್ದಾರೆ. ಭಾಸ್ಕರ್ ತಾವು ನಿರ್ದೇಶಕರಾದ ಮೇಲೆ ಬಮೂಲ್ನಲ್ಲಿ ಅನೇಕ ಅವ್ಯವಹಾರ ಎಸಗಿರುವ ಬಗ್ಗೆ ಜನರು ಚರ್ಚೆ ಮಾಡುತ್ತಿದ್ದು, ತಮ್ಮ ಬಗ್ಗೆ ಅಸಮಾಧಾನವಿದೆ. ಈ ಹಿನ್ನೆಲೆಯಲ್ಲಿ ರೈತರು ಭಾಸ್ಕರ್ಗೆ ಒತ್ತು ನೀಡುವುದು ಅನುಮಾನವಾಗಿದೆ. ಈ ಬಾರಿ ಕಾಂಗ್ರೆಸ್ನ ಹಲವು ನಾಯಕರು ಭಾಸ್ಕರ್ನ ಭ್ರಷ್ಟಾಚಾರಕ್ಕೆ ಸಾಥ್ ನೀಡುವ ಗೋಜಿಗೂ ಹೋಗುವುದಿಲ್ಲ. ನಿರ್ದೇಶಕರಾದ ಮೇಲೆ ನೆಲಮಂಗಲ ಸಹಕಾರ ಸಂಘಗಳಿಗೆ ಉತ್ತಮ ಸ್ಪಂದನೆ ಮಾಡದೇ ಇರುವುದು ಹಾಗೂ ಬಮೂಲ್ನ ಅನೇಕ ಸೌಕರ್ಯಗಳನ್ನು ಸಹಕಾರ ಸಂಘಗಳಿಗೆ ನೀಡದೇ ಇರುವುದು, ಜೊತೆಗೆ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರುವ ಆರೋಪ ಇರುವುದರಿಂದ ಈ ಬಾರಿ ಭಾಸ್ಕರ್ಗೆ ಸೋಲು ಖಚಿತ ಎಂದು ಭಾಸ್ಕರ್ ಆಪ್ತ ವಲಯದಲ್ಲೇ ಚರ್ಚೆಯಾಗುತ್ತಿದೆ.